Hi friends, welcome to tanu swayam aduge. ಇವತ್ತಿನ ದಿನ ನೋಡಿ ಕೆಸುವಿನ ಎಲೆನ ಬಳಸ್ಕೊಂಡು ಒಂದು ಸೂಪರ್ ಟೇಸ್ಟಿಯಾಗಿರುವಂಥ 2 in 1 ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇದಕ್ಕೆ ನಾನು ಇಲ್ಲಿ ಒಂದು 10ರಿಂದ 15 ಕೆಸುವಿನ ಎಲೆಯನ್ನು ಇಟ್ಕೊಂಡಿದ್ದೀನಿ. ನಾನು ಬಳಸೋದು ಒಂದು 4 ಎಳೆಯದಾಗಿರುವಂಥ ಕೆಸುವಿನ ಎಲೆನ ಬಳಸ್ತಾ ಇದ್ದೀನಿ. ನೀವು ಇದರಿಂದ ಸುಮಾರು ವಿಧಾನದಲ್ಲಿ ಸುಮಾರು ರೆಸಿಪಿಗಳನ್ನ ಮಾಡಿರ್ತೀರ, ಇದನ್ನು ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಎಲೆಗಳನ್ನು. ಇವಾಗ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ಗೆ 1 ಕಪ್ ಆಗುವಷ್ಟು ತಾಲಿಪಟ್ಗಂತ ಎಲ್ಲ ಥರದ ಮಿಕ್ಸ್ ಕಾಳುಗಳನ್ನು ನಾನಿಲ್ಲಿ ಜಿನ್ಗೆ ಹೋಗಿ ಪೌಡ್ರ್ ಮಾಡಿಸ್ಕೊಂಡು ಬಂದು ಇಟ್ಕೊಂಡಿರ್ತೀನಿ. ಅದರಿಂದ ಬಜ್ಜಿ, ಬೋಂಡ ಅಥವಾ ತಾಲಿಪಟ್ಟಿ ಏನು ಬೇಕಿದ್ರೂ ಮಾಡ್ಬೋದು. ಅದನ್ನು ಆ ಹಿಟ್ಟನ್ನು 1 ಕಪ್ ತೊಗೊಂಡಿದ್ದೀನಿ. ಹಾಗೆಯೇ ಅರ್ಧ ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಕೂಡ ನಾನಿಲ್ಲಿ ಹಾಕ್ಕೊಂಡೆ. 1 ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಹಸಿಮೆಣಸಿನ್ಕಾಯಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಅಚ್ಕಾರದ ಪುಡಿ 1 ಸ್ಪೂನ್ ಆಗೋಷ್ಟು, ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ, ಹಾಗೆಯೇ 1 ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಡು ಸ್ವಲ್ಪ ನೋಡಿ ಕರಿಬೇವಿನ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕೋಬೋದು. ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕೊಳ್ಳಿ. ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ನೋಡಿ 1 ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಸೋಡಾನ ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಬೇಕಿಂಗ್ ಸೋಡಾ. ಹಾಗೆಯೇ ಒಂದೇ ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು, ಟೇಸ್ಟ್ಗೋಸ್ಕರ ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇವಾಗ ನಿಮ್ಮ ತಲೆಯಲ್ಲಿ ಒಂದು ಕ್ವಶನ್ ಇದ್ದೇ ಇರುತ್ತೆ, ಈ ತಾಲಿಪಟ್ಟಿ ಹಿಟ್ಟಿಗೆ ನೀವು ಏನೇನು ಮಿಕ್ಸ್ ಮಾಡಿದ್ರಿ ಅಂಥೇಳಿ. ತಾಲಿಪಟ್ಟಿ ಹಿಟ್ಟಿಗೆ ನೋಡ್ರಿ, ಕಡಲೆಬೇಳೆ, ಉದ್ದಿನಬೇಳೆ, ಗೋಧಿ, ಜೋಳ, ಹಾಗೆಯೇ ಅಕ್ಕಿ, ಸ್ವಲ್ಪ ಅಲಸಂದೆ ಕಾಳು, ಹಾಗೆ ಮೆಂತ್ಯ, ಸ್ವಲ್ಪ ಜೀರಿಗೆ, ಇದೆಲ್ಲನೂ ಸೇರಿಸಿ ಜಿನ್ಗೆ ಹಾಕ್ಕೊಂಡು ಪೌಡ್ರ್ ಮಾಡಿಸಿ ಇಟ್ಕೊಂಡಿರ್ತೀನಿ. ಅದು ಬಜ್ಜಿ, ಬೋಂಡ, ತಾಲಿಪಟ್ಟಿ ಎಲ್ಲದಕ್ಕೂ ನಮಗೆ ಮಾಡೋಕ್ಕೆ ಬರುತ್ತೆ. ನೀವು ಏನಾದರೂ ಆ ಹಿಟ್ಟು ಅವೈಲೇಬಲ್ ಇಲ್ಲ ಅಂದರೆ ಬರೀ ಕಡಲೆ ಹಿಟ್ಟನ್ನು ಮಾತ್ರ ಈ ಥರ ನೀವು ಇದೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಕಡಲೆ ಹಿಟ್ಟನ್ನು ಮಾತ್ರ, ಬಜ್ಜಿ ಬೋಂಡ ಮಾಡ್ತೀವಲ್ಲ ಆ ಹಿಟ್ಟನ್ನು ಮಾತ್ರ ನೀವು ಕಲಿಸ್ಕೊಂಡು ಮಾಡ್ಕೋಬೋದು. ನಾನಿಲ್ಲಿ ನಮ್ಮ ಕಡೆ ನಮ್ಮ ಮನೆಯಲ್ಲಿ ಮಾಡೋ ಥರ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಬರೀ ಕಡಲೆ ಹಿಟ್ಟಿಗೆ ಈ ಪದಾರ್ಥಗಳನ್ನ ಸೇರಿಸ್ಕೊಂಡು ಮಾಡಿದರೂ ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ನೋಡಿ, ಈ ಹದಕ್ಕೆ ಸ್ವಲ್ಪ ಗಟ್ಟಿಯಾಗೋಲ್ಲ, ಪೂರ್ತಿ ತೆಳುವಾಗೋಲ್ಲ, ಆ ಥರ ನಾನಿಲ್ಲಿ ಕಲಿಸ್ಕೊಂಡಿದ್ದೀನಿ. ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಎಲೆಗಳ ಮೇಲೆ ಈ ಥರ ನಾನಿಲ್ಲಿ ತಟ್ಕೊಳ್ತಾ ಇದ್ದೀನಿ. ನೋಡಿ, ತಾಲಿಪಟ್ಟಿ ಹೆಂಗೆ ತಟ್ಕೊತೀವೋ ಅದೇ ಥರ ತಟ್ಕೊಳ್ತಾ ಇದ್ದೀನಿ. ಆದರೆ ಪೂರ್ತಿ ತೆಳುವಾಗಿ ನೀವು ಈ ಎಲೆಗಳ ಮೇಲೆ, ಎಲೆಗಳ ಹಿಂಭಾಗದಲ್ಲಿ ತಟ್ಕೋಬೇಕಾಗತ್ತೆ. ನೋಡಿ, ಕ್ಲೀನಾಗಿ ಈ ಥರ ಪೂರ್ತಿ ತೆಳುವಾಗಿ ಎಷ್ಟಾಗುತ್ತೋ ಅಷ್ಟು ಜಸ್ಟು ನೀವು ಹಚ್ಚಿದ್ರೂ ಸಾಕು. ಸ್ವಲ್ಪ ಸ್ವಲ್ಪನೇ ತೊಗೊಂಡು ಫಸ್ಟ್ನೇ ಲೇಯರ್ಗೆ ನಾನು ಸ್ವಲ್ಪ ತೆಳುವಾಗಿ ಹಚ್ತೀನಿ. ಒಂದು ಲೇಯರ್ ಫುಲ್ಲು ಹಚ್ತೀನಿ ಚೆನ್ನಾಗಿ. ಉಳಿದಿರುವಂಥ ಲೇಯರ್ಗೆ ಸ್ವಲ್ಪ ಸ್ವಲ್ಪನೇ ನಾನು ಈ ಥರ ಸವರ್ಕೊಂಡ್ರೆ ಆಗೋಯ್ತು. ಪೂರ್ತಿ ದಪ್ಪ ದಪ್ಪನೂ ಹಚ್ಚಬಾರ್ದು, ಯಾಕಂದರೆ ಹಿಟ್ಟು ನಾವಿಲ್ಲಿ ಸ್ಟೀಮ್ಗೆ ಇಡಬೇಕಾಗತ್ತೆ, ಹಾಗಾಗಿ ಸ್ವಲ್ಪ ದಪ್ಪ ಬಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಚ್ಕೋಬೇಕು ಈ ಹಿಟ್ಟನ್ನು.
ಇವಾಗ ಒಂದು ರೆಡಿ ಆಯ್ತಲ್ಲ, ಮತ್ತೊಂದಕ್ಕೂ ಅದೇ ಥರ ನಾನಿಲ್ಲಿ ರೆಡಿ ಮಾಡ್ತೀನಿ. ಪೂರ್ತಿಯಾಗಿ ಸ್ವಲ್ಪ ಹಿಟ್ಟನ್ನು ತೊಗೊಂಡು ನೀರು ಹಚ್ಚಿ ಹಚ್ಚಿ ಈ ಥರ ಸ್ಪ್ರೆಡ್ ಮಾಡಿಕೊಂಡ್ರೆ ಬೇಗ ಸ್ಪ್ರೆಡ್ ಆಗುತ್ತೆ. ಅಥವಾ ನೀವು ಹಿಟ್ಟನ್ನು ಸ್ವಲ್ಪ ತೆಳುವಾಗೆ ನೀವು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಬೇಗ ಬೇಯಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ದಪ್ಪವಾಗಿ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಒಂದ್ರ ಮೇಲೊಂದು ಎಲೆಗಳನ್ನ ಹಾಕೋಬೇಕು. ಕೆಸುವಿನ ಎಲೆಗಳನ್ನ, ಈ ಹಿಟ್ಟನ್ನು ಹಚ್ಚಿರುವಂಥ ಎಲೆಗಳನ್ನ ಒಂದ್ರ ಮೇಲೊಂದು ಹಾಕ್ಕೊಂಡು ಇನ್ನೊಂದು ಎಲೆನೂ ಮತ್ತೆ ಅದೇ ಥರ ನೀವು ಹಾಕ್ಕೊಂಡು ಮಾಡ್ಕೋಬೋದು. ಅಥವಾ ಎರಡೆರಡೇ ಸಾಕು ಅಂದರೆ ಎರಡೆರಡೇ ನೀವು ಎರಡೆರಡರಲ್ಲೇ ಮಾಡ್ಕೋಬೋದು. ನಾನಿಲ್ಲಿ ಒಂದು 3 ಎಲೆನ ಸೇರಿಸ್ಕೊಂಡು ಒಂದ್ರ ಮೇಲೊಂದು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನೋಡ್ತಿರ್ಬೋದು, ಈ ಥರ ಎಲ್ಲ ಕಡೆ ಕವರ್ ಮಾಡ್ಕೊಳ್ಳಿ. ಎಡ್ಜಸ್ಗೂ ಕೂಡ ಪೂರ್ತಿ ಅಂಟೋ ಥರ ಹಾಕ್ಕೊಂಡು ಈ ಥರ ನೋಡಿರಿ, ಮೇಲ್ಗಡೆ ಭಾಗನ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಹಾಗೆ ಸೈಡ್ಗೂ ಕೂಡ ಎರಡು ಕಡೆ ಫೋಲ್ಡ್ ಮಾಡಿಕೊಂಡು ರೋಲ್ ಮಾಡ್ಕೋಬೇಕು. ನೀವು ಯಾವ ಥರ ಸ್ಪ್ರಿಂಗ್ ರೋಲ್ ಯಾವ ಥರ ಮಾಡ್ಕೊಳ್ತೀರಲ್ಲ ಆ ಥರ ರೋಲ್ ಮಾಡಿಕೊಂಡ್ರೆ ಆಯಿತು. ಅದೇ ಹಿಟ್ಟಿಂದ ಇದನ್ನು ಸ್ವಲ್ಪ ಅಂಟಿಸ್ಕೋಬೇಕು. ಎಲ್ಲ ಎಡ್ಜಸ್ಗೂ ಅಂಟಿಸ್ಕೊಂಡ್ರೆ ಆಯಿತು, ಬಿಟ್ಕೊಳ್ಳಲ್ಲ. ಹಾಗಾಗಿ ಈ ಥರ ರೋಲ್ ಮಾಡಿಕೊಂಡ್ರೆ ಟೈಟಾಗಿ ರೋಲ್ ಮಾಡ್ಕೊಳ್ಳಿ, ಅದೇನು ಕಟ್ಟಾಗಲ್ಲ. ಎಲೆ ಸ್ವಲ್ಪ ಗಟ್ಟಿನೇ ಇರುತ್ತೆ ಎಲೆ. ನೋಡಿರಿ, ಈ ಥರ ಆ ಹಿಟ್ಟೇನಿದೆಯಲ್ಲ ಅದು ಅಂಟ್ಕೊಂಡ್ಬಿಡುತ್ತೆ, ಬಿಟ್ಕೊಳ್ಳಲ್ಲ. ನೋಡ್ತಿರ್ಬೋದು. ಇದೇ ಥರ ನಾನು ಸಾಕಷ್ಟು ಒಂದು ಮೂರು ಮೂರು ಎಲೆಯನ್ನು ಸೇರಿಸ್ಕೊಂಡು ಸುಮಾರು ಮಾಡ್ಕೊಂಡಿದ್ದೀನಿ, ಒಂದು 3ರಿಂದ 4. ನೋಡ್ತಿರ್ಬೋದು. ಇದೇ ಥರ ಒಂದು 4 ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗನೆ ಆಗಿಬಿಡುತ್ತೆ, ಜಾಸ್ತಿ ಸಮಯ ಏನು ತೊಗೊಳ್ಳಲ್ಲ. ಇವಾಗ ಇದು ರೆಡಿ ಮಾಡಿಟ್ಟಿರೋದನ್ನು ನಾನಿಲ್ಲಿ ಡೈರೆಕ್ಟಾಗಿ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಕುದಿಯೋಕೆ ಇಟ್ಟಿದ್ದೀನಿ ಒಂದು ಬಾಣಲೆಯಲ್ಲಿ ನೀರನ್ನು ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಈ ಥರ ಮಾಡೋಕ್ಕಿಂತ ಒಂದು ಸ್ಟೀಮರನ್ನ ಇಟ್ಬಿಟ್ಟು ಕೆಳಗಡೆ ನೀರು ಹಾಕಿ ಮೇಲ್ಗಡೆ ಒಂದು ಸ್ಟೀಮರ್ ಇಟ್ಟು ಸ್ಟೀಮರ್ ಮೇಲ್ಗಡೆ ಬೇಯಿಸಿ ತುಂಬ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನಾನಿಲ್ಲಿ ನೀರನ್ನು ಹಾಕಿ ನೀರು ಒಳಗಡೆನೇ ಹಾಕಿ ಬೇಯಿಸ್ತಾ ಇದ್ದೀನಿ. ಇದು ನಮ್ಮನೇಲಿ ಮಾಡುವಂಥ ವಿಧಾನದಲ್ಲಿ ನಾನು ಮಾಡಿ ತೋರಿಸ್ತಾ ಇರೋದು ನಿಮಗೆ. ನೀವು ಈ ಥರ ಮಾಡೋದಾದರೆ ಇದೇ ಥರ ಮಾಡ್ಕೋಬೋದು, ಅಥವಾ ಸ್ಟೀಮಲ್ಲ ಕೂಡ ನೀವು ಬೇಯಿಸ್ಕೋಬೋದು. ಒಂದು 10ರಿಂದ 15 ನಿಮಿಷ ಹಿಡಿಯುತ್ತೆ. ಲೋ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೋಬೇಕು. ಚೆನ್ನಾಗಿ ಹಿಟ್ಟು ಕೂಡ ಬೇಯಬೇಕಲ್ಲ ಒಳಗಡೆ ಇರೋದು, ಅದು ಕೂಡ ಚೆನ್ನಾಗಿ ಬೆಂದಾದಮೇಲೆ ಇದನ್ನು ತೆಗಿತಾ ಇದ್ದೀನಿ ಒಂದು ಪ್ಲೇಟ್ಗೆ. ಸೊ ನೋಡಿ, ಸ್ಟೀಮಿಂದ ಬೇಯಿಸ್ಕೊಂಡ್ರೆ ಈ ಥರ ಇದು ಬಿಟ್ಕೊಳ್ಳಲ್ಲ, ಎಲೆಗಳು ಬಿಟ್ಕೊಳ್ಳಲ್ಲ, ಕ್ಲೀನಾಗಿ ಬೆಂದ್ಬಿಡುತ್ತೆ. ಇವಾಗ ಸ್ವಲ್ಪ ಆರಕ್ಕೆ ಬಿಟ್ಟಾದಮೇಲೆ ಇದನ್ನು ಈ ಥರ ರೋಲಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು, ಈ ಥರ ಕಟ್ ಮಾಡ್ಕೋಬೇಕು. ನಾನು ನೀರಲ್ಲಿ ಬೇಯಿಸಿರೋದ್ರಿಂದ ಸ್ವಲ್ಪ ಎಲೆಗಳು ಪೂರ್ತಿ ಸಾಫ್ಟ್ ಆಗಿದೆ. ನಿಮಗೆ ಎಲೆಗಳು ಚೆನ್ನಾಗಿ ಕ್ಲೀನಾಗಿ ಬರಬೇಕು ಅಂದರೆ ಸ್ಟೀಮಲ್ಲೇ ಬೇಯಿಸ್ಕೊಳ್ಳಿ, ಚೆನ್ನಾಗಿರತ್ತೆ. ನೋಡಿ, ಇದೇ ಥರ ಎಲ್ಲವನ್ನು ರೋಲಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಇದರಿಂದ ಎರಡು ಥರದ ರೆಸಿಪಿಗಳನ್ನ ಮಾಡೋದು ತೋರಿಸ್ತಾ ಇದ್ದೀನಿ. ಒಂದು ಪಲ್ಯದ ರೆಸಿಪಿ, ಇನ್ನೊಂದು ಜಸ್ಟ್ ಫ್ರೈ ಮಾಡೋದು ಹೇಗಂತ ತೋರಿಸ್ತಾ ಇದ್ದೀನಿ. ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಹಾಗೆಯೇ ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ.
ಈ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಚಪಾತಿ ರೊಟ್ಟಿ ಜೊತೆಗೆ, ಜೋಳದ ರೊಟ್ಟಿ ಜೊತೆಗಂತೂ ಸೂಪರ್ ಆಗಿರುತ್ತೆ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ, ಹಾಗೆ 1 ಟೀ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಉಪ್ಪು ರುಚಿಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನೀವು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೊಳ್ಳಿ. ಪೂರ್ತಿ ಕೆಂಪಗಾಗಕ್ಕೆ ಬಿಡಬೇಡಿ ಈರುಳ್ಳಿನ. ಈ ಟೈಮಲ್ಲಿ ನೋಡಿ ಅರ್ಧದಷ್ಟು ಈ patrode ಏನಿದೆ, patrode ಅಂತ ಕೂಡ ಕರೀತಾರೆ, ಕೆಸುವಿನ ವಡೆ ಅಂತ ಕೂಡ ಕರೀತಾರೆ ನಮ್ಮ ಕಡೆ ಎಲ್ಲ. ಅರ್ಧದಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆಗೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಉಪ್ಪು ಖಾರ ನೋಡ್ಕೊಂಡು ನೀವು ಮತ್ತೆ ಬೇಕೆ ಸೇರಿಸ್ಕೋಬೋದು. ನೋಡಿ ಇವಾಗ ಡ್ರೈ ಪಲ್ಯ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ಇದನ್ನು ಹಾಗೇ ತಿನ್ಬೋದು. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ರಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಚಪಾತಿಗೆ, ಜೋಳದ ರೊಟ್ಟಿಗೆಲ್ಲ ಸೂಟ್ ಆಗುತ್ತೆ. ನಾನಿಲ್ಲಿ ಇದನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ರುಚಿ ರುಚಿಯಾಗಿರುವಂಥ ಪತ್ರೊಡೆಯ ಪಲ್ಯ ರೆಡಿಯಾಗಿದೆ. patrode ಅಂತ ಕೂಡ ಕರೀತಾರೆ, ಕೆಸುವಿನ ಎಲೆ ಪಲ್ಯ ಕೂಡ ಅಂತ ಕರೀತಾರೆ. ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ನಿಮಗೇನಾದರೂ ಕೆಸುವಿನ ಎಲೆ ಸಿಕ್ಕರೆ ಈ ರೆಸಿಪಿಯನ್ನು ಖಂಡಿತ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ನೋಡಿ ಇವಾಗ ಪಲ್ಯವಂತೂ ರೆಡಿ ಆಯಿತು. ಇನ್ನೊಂದು ಸ್ವಲ್ಪ ಉಳಿದಿರುವಂಥ ವಡೆ ಇರುತ್ತಲ್ಲ, ಅದನ್ನು ತವೆ ಮೇಲೆ ಜಸ್ಟ್ ನೀವು ಸ್ವಲ್ಪ ಎಣ್ಣೆಯನ್ನು ಗ್ರೀಸ್ ಮಾಡಿಕೊಂಡು ಅಥವಾ ಶಾಲೋ ಫ್ರೈ ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ನೋಡಿ ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎರಡು ಕಡೆ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊತೀನಿ, ಅಥವಾ ಕ್ರಿಸ್ಪಿ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೊಂಡು ತೆಗೆದ್ರೆ ಆಯಿತು. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸಿನೂ ಹಾಕ್ಕೊಳಿಸ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಸ್ನ್ಯಾಕ್ಸ್ ಆಗಿ ಇದನ್ನು ಈವ್ನಿಂಗ್ ಟೀ ಜೊತೆ, ಕಾಫಿ ಜೊತೆ ತಿನ್ಬೋದು, ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಕೆಂಪಿಗೆ ಫ್ರೈ ಮಾಡ್ಕೋಬೇಕು. ನೋಡಿ ಈ ಥರ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಜಾಸ್ತಿ ಇರುತ್ತೆ, ಸ್ವಲ್ಪ ಕ್ರಿಸ್ಪಿಯಾಗಿ ಫ್ರೈ ಆಗುತ್ತೆ. ನಾವು ಸೋಡಾ ಗಿಡ ಎಲ್ಲ ಹಾಕಿರ್ತೀವಲ್ಲ, ಆವಾಗ ಟೇಸ್ಟು ಚೆನ್ನಾಗಿರುತ್ತೆ. ಅಥವಾ ಡೀಪ್ ಫ್ರೈ ಕೂಡ ನೀವು ಇದನ್ನು ಮಾಡ್ಕೋಬೋದು. ಕಡಲೆ ಹಿಟ್ಟನ್ನ ತೆಳುವಾಗಿ ಕಲಸಿ ಡಿಪ್ ಮಾಡಿ ನೀವು ಫ್ರೈ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ, ಉಬ್ಕೊಂಡು ಬರುತ್ತೆ ಆವಾಗ. ಇವಾಗ ನೋಡಿ ಇದು ಕೂಡ ರೆಡಿಯಾಗಿದೆ. ಕೆಸುವಿನ ಎಲೆಯ ವಡೆ ಅಂತ ಕರಿಬೋದು ಅಥವಾ patrode ಅಂತ ಕರಿಬೋದು. ಸೊ ಇವತ್ತಿನ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿದೆ ಹೇಳ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you.